Ram explainer. ನೀವು ನೀಡಿದ ಕಥೆಯನ್ನು ಮತ್ತೊಮ್ಮೆ ಬರೆಯಲು ಸಂತೋಷಪಡುತ್ತೇನೆ. ಒಂದು ಕಾಲದಲ್ಲಿ ದೂರದ ಬೆಟ್ಟಗಳ ನಡುವೆ ರತ್ನಪುರ ಎಂಬ ಸುಂದರವಾದ ಸಾಮ್ರಾಜ್ಯವಿತ್ತು. ಈ ಸಾಮ್ರಾಜ್ಯವನ್ನು ಧರ್ಮರಾಜ ಎಂಬ ದಯಾಳು ಮತ್ತು ನ್ಯಾಯಯುತ ರಾಜ ಆಳುತ್ತಿದ್ದನು. ಧರ್ಮರಾಜನು ತನ್ನ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದನು. ಅವನ ಆಳ್ವಿಕೆಯಲ್ಲಿ ರತ್ನಪುರವು ಸಮೃದ್ಧಿಯಿಂದ ತುಂಬಿತ್ತು. ಹೊಲಗಳಲ್ಲಿ ಬೆಳೆ ಸಮೃದ್ಧವಾಗಿತ್ತು, ವ್ಯಾಪಾರವು ವೃದ್ಧಿ ಹೊಂದುತ್ತಿತ್ತು ಮತ್ತು ಜನರು ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಧರ್ಮರಾಜನಿಗೆ ಇಬ್ಬರು ಪುತ್ರರಿದ್ದರು, ವೀರ ಮತ್ತು ಶೂರ. ವೀರನು ಬಲಶಾಲಿಯಾಗಿದ್ದನು ಮತ್ತು ಯುದ್ಧಕಲೆಗಳಲ್ಲಿ ನಿಪುಣನಾಗಿದ್ದನು, ಆದರೆ ಶೂರನು ಬುದ್ಧಿವಂತನಾಗಿದ್ದನು ಮತ್ತು ರಾಜ್ಯದ ಆಡಳಿತದಲ್ಲಿ ಆಸಕ್ತಿ ಹೊಂದಿದ್ದನು. ರಾಜನು ಇಬ್ಬರಿಗೂ ಉತ್ತಮ ಶಿಕ್ಷಣವನ್ನು ನೀಡಿದ್ದನು ಮತ್ತು ಅವರನ್ನು ರಾಜ್ಯದ ಜವಾಬ್ದಾರಿಗಳಿಗೆ ಸಿದ್ಧಪಡಿಸುತ್ತಿದ್ದನು. ಒಂದು ದಿನ ರತ್ನಪುರದ ನೆರೆಯ ರಾಜ್ಯವಾದ ದುರ್ಗಾಪುರದ ದುಷ್ಟ ರಾಜಭೈರವನು ರತ್ನಪುರದ ಸಂಪತ್ತನ್ನು ನೋಡಿ ಅಸೂಯೆಪಟ್ಟನು. ಅವನು ತನ್ನ ದೊಡ್ಡ ಸೈನ್ಯದೊಂದಿಗೆ ರತ್ನಪುರದ ಮೇಲೆ ದಾಳಿ ಮಾಡಲು ನಿರ್ಧರಿಸಿದನು. ಈ ಸುದ್ದಿ ಧರ್ಮರಾಜನಿಗೆ ತಲುಪಿದಾಗ ಅವನು ತಕ್ಷಣವೇ ತನ್ನ ಸೈನ್ಯವನ್ನು ಸಿದ್ಧಪಡಿಸಿದನು. ವೀರನು ಸೈನ್ಯದ ನೇತೃತ್ವ ವಹಿಸಿದನು ಮತ್ತು ಶೂರನು ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡಿದನು. ಭೀಕರ ಯುದ್ಧ ನಡೆಯಿತು. ವೀರನು ತನ್ನ ಶೌರ್ಯದಿಂದ ಶತ್ರು ಸೈನ್ಯವನ್ನು ಹಿಮ್ಮೆಟ್ಟಿಸಿದನು. ಆದರೆ ಭೈರವನ ಸೈನ್ಯವು ದೊಡ್ಡದಾಗಿದ್ದರಿಂದ ರತ್ನಪುರದ ಸೈನ್ಯವು ಕಷ್ಟಪಡಬೇಕಾಯಿತು. ಆಗ ಶೂರನು ಒಂದು ಬುದ್ಧಿವಂತಿಕೆಯ ಯೋಜನೆಯನ್ನು ಮಾಡಿದನು. ಅವನು ಕೆಲವು ಸೈನಿಕರೊಂದಿಗೆ ದುರ್ಗಾಪುರದ ಹಿಂಭಾಗಕ್ಕೆ ಹೋಗಿ ಅಲ್ಲಿನ ಕೋಟೆಯ ಬಾಗಿಲುಗಳನ್ನು ತೆರೆದನು. ರತ್ನಪುರದ ಸೈನ್ಯವು ಒಳನುಗ್ಗಿ ಭೈರವನ ಸೈನ್ಯವನ್ನು ದಿಗ್ಭ್ರಮೆಗೊಳಿಸಿತು. ಅಂತಿಮವಾಗಿ ಧರ್ಮರಾಜನ ಸೈನ್ಯವು ಭೈರವನನ್ನು ಸೋಲಿಸಿತು ಮತ್ತು ರತ್ನಪುರವನ್ನು ಉಳಿಸಿತು. ವೀರನ ಶೌರ್ಯ ಮತ್ತು ಶೂರನ ಬುದ್ಧಿವಂತಿಕೆಯನ್ನು ಇಡೀ ರಾಜ್ಯವು ಕೊಂಡಾಡಿತು. ಧರ್ಮರಾಜನು ಸಂತೋಷದಿಂದ ತನ್ನ ಪುತ್ರರನ್ನು ಆಶೀರ್ವದಿಸಿದನು. ಕಾಲ ಕಳೆದಂತೆ ಧರ್ಮರಾಜನು ವೃದ್ಧನಾದನು. ಅವನು ತನ್ನ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡುವ ಸಮಯ ಬಂದಿತು ಎಂದು ಅರಿತುಕೊಂಡನು. ಅವನು ತನ್ನ ಇಬ್ಬರೂ ಪುತ್ರರನ್ನು ಕರೆದು, ನಾನು ನಿಮ್ಮಿಬ್ಬರನ್ನೂ ಸಮಾನವಾಗಿ ಪ್ರೀತಿಸುತ್ತೇನೆ. ಆದರೆ ರಾಜ್ಯವನ್ನು ಯಾರು ಉತ್ತಮವಾಗಿ ಆಳಬಲ್ಲರು ಎಂದು ತಿಳಿಯಲು ನಾನು ಒಂದು ಪರೀಕ್ಷೆ ನಡೆಸುತ್ತೇನೆ ಎಂದನು. ರಾಜನು ತನ್ನ ಪುತ್ರರಿಗೆ ರಾಜ್ಯದ ವಿವಿಧ ಭಾಗಗಳಿಗೆ ಪ್ರಯಾಣಿಸಿ ಅಲ್ಲಿನ ಜನರ ಸಮಸ್ಯೆಗಳನ್ನು ತಿಳಿದುಕೊಳ್ಳಲು ಮತ್ತು ಅವುಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯಲು ಹೇಳಿದನು. ವೀರನು ತನ್ನ ಬಲದಿಂದ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನಿಸಿದನು, ಆದರೆ ಶೂರನು ತಾಳ್ಮೆಯಿಂದ ಜನರ ಮಾತುಗಳನ್ನು ಕೇಳಿ ಬುದ್ಧಿವಂತಿಕೆಯಿಂದ ಪರಿಹಾರಗಳನ್ನು ಸೂಚಿಸಿದನು. ಅಂತಿಮವಾಗಿ ಇಬ್ಬರೂ ರಾಜಕುಮಾರರು ಹಿಂದಿರುಗಿದಾಗ ಧರ್ಮರಾಜನು ಶೂರನ ಆಡಳಿತದ ಕೌಶಲ್ಯ ಮತ್ತು ಜನರ ಬಗ್ಗೆ ಅವನ ಕಾಳಜಿಯನ್ನು ಮೆಚ್ಚಿದನು. ಆದ್ದರಿಂದ ಅವನು ಶೂರನನ್ನು ತನ್ನ ಉತ್ತರಾಧಿಕಾರಿಯಾಗಿ ನೇಮಿಸಿದನು. ವೀರನು ತನ್ನ ತಮ್ಮನ ನಿರ್ಧಾರವನ್ನು ಗೌರವಿಸಿದನು ಮತ್ತು ಅವನಿಗೆ ಬೆಂಬಲವಾಗಿ ನಿಂತನು. ಶೂರನು ನ್ಯಾಯ ಮತ್ತು ದಯೆಯಿಂದ ರಾಜ್ಯವನ್ನು ಆಳಿದನು. ಅವನ ಆಳ್ವಿಕೆಯಲ್ಲಿ ರತ್ನಪುರವು ಮತ್ತಷ್ಟು ಸಮೃದ್ಧಿ ಮತ್ತು ಶಾಂತಿಯನ್ನು ಕಂಡಿತು. ಧರ್ಮರಾಜನು ಸಂತೋಷದಿಂದ ತನ್ನ ಕೊನೆಯ ದಿನಗಳನ್ನು ಕಳೆದನು. ಈ ಕಥೆಯು ನಮಗೆ ಶೌರ್ಯದಷ್ಟೇ ಬುದ್ಧಿವಂತಿಕೆಯೂ ಮುಖ್ಯವೆಂದು ಮತ್ತು ನಾಯಕನು ತನ್ನ ಪ್ರಜೆಗಳ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ತಿಳಿಸುತ್ತದೆ. ನೀವು ಇನ್ನೇನ.